ಅಯ್ಯೋ,
ಎಲ್ಲೋ ಎವ್ರಿವನ್, ನಾವು ಚೆಸ್ ಮತ್ತೆ ಹಾವೇಣಿ ಮತ್ತೆ
ಲೂಡೋ.
ಲೂಡೋ ಮತ್ತೆ ಇದು
ಅಯ್ಯೋ ಅಮ್ಮ, ಇದು ಒಂದೇ ಥರ, ಅದು ಇದು ಒಂದೇ ಥರ. ಇದು ಚೆಸ್.
ಚೆಸ್ ಚೆಸ್ ಇದೀವಿ.
ಹ್ಞೂ ಹ್ಞೂ
ಇವು ಇಂಥ ಕೊತ್ತಾಗಲ್ಲ ನಮ್ಮ ಇಂಥ ಕೊತ್ತಾವಳಮ್ಮ ಇದಕ್ಕೆ
ಚೆನ್ನಾಗಿದ್ದಾವಾ? ಹ್ಞೂ, ಇದಕ್ಕೆ
ಚೆನ್ನಾಗಿರ್ತವೆ ಆಟೋ ಅಂಟು.
ಇದು ಇದೇನಕ್ಕೆ?
ಇದು ಎರಡು ಇದಕ್ಕೆ
ಇದು ಕಲ್ಲಮ್ಮ, ಇದಕ್ಕೆ.
ಇದಕ್ಕೆ
ಹ್ಞೂ, ಓಪನ್. ಹ್ಞೂ,
ಈ ಸೋತಿದಾವೆ ನೋಡಿ, ನಾವು ಓಪನ್ ಮಾಡ್ತೀವಿ.
ಓಪನ್ ಏನು ಮಾಡಬೇಡ, ಹಂಗೆ ಇರಲಿ, ಹಿಂಗೆ ಆಡ್ಬೋದು ಬಿಡು. ಸೊ ಹಿಂಗೆ ಇದ್ರ ಮೇಲೆ ಇಟ್ಕೊಂಡು ಆಡ್ಬೋದಲ್ಲ, ಹಾಳಾಗ್ತದೆ.
ಹೆಂಗಾಡ್ಬೋದು ಹ್ಞೂ ಹ್ಞೂ ಆಮೇಲೆ ಇದೆಲ್ಲ ಅದಕ್ಕೆ ಇದಂತೆ ಇವಾಗ ತೆಗಿತೀವಿ ನೋಡ್ರಿ. ಅಮ್ಮ ನೀನು ತೆಗಿಬೇಡಮ್ಮ, ಸುಮ್ಮನಿರಮ್ಮ. ವಿಡಿಯೋ ಮಾಡೋದು ನಿನ್ ಕಾಣಲ್ಲ. ನೋಡಿ ಒಂದು ಆಗ್ತದೆ.
ತೋರ್ಸು ಅದನ್ನು ಕ್ಲೀನಾಗಿ.
ಈ ಕಡೆ ಲೂಡೋ, ಇದು ಚೆಸ್, ಈ ಕಡೆ ಲೂಡೋ.
ಚೆಸ್ ಅಮ್ಮ ಇದು, ಕ್ಲೀನಾಗಿ ಇಟ್ಕೊಂಡು ತೋರಿಸು.
ಲೂಡೋ ಓಪನ್ ಮಾಡ್ಕೊಂಡು ಬರ್ತೀವಿ.
ಓಹೋ, ಫಸ್ಟ್ ಇದನ್ನು ಓಪನ್ ಮಾಡು.
ಸರಿ, ಓಪನ್
ಚೆನ್ನಾಗಿದ್ದಾವಲ್ಲ, ಗಟ್ಟಿ ಇದ್ದಾವೆ. ಖಾಲಿ.
ಕಲ್ಲ ತೆಗೆದು ಏನೋ
ಹ್ಞೂ, ಕಲ್ಲೇ ತೆಗೆದ್ರೆ ಏನೂ ಆಗಲ್ಲ. ಹಿಂಗೆ ಅಲ್ಲಿ.
ಹಿಂಗೆ ಅಡಿಬೇಕಮ್ಮ, ಹಿಂಗಿದ್ದೆ ಅದೇ ಈ ಬಟ್ಟೆ ಇವಾಗ ತೆಗಿಯೋಕು.
ಹ್ಞೂ, ತೋರಿಸಿ ಈ ಕಡೆ.
ಇದು ಹಾವೇಣಿ, ಇದು
ಲೋಡು.
ಲೂಡೋ. ಇವಾಗ ಓಪನ್ ಮಾಡ್ತೀವಿ. ಇದೆಲ್ಲ ಇನ್ನೊಂದು ಕವರ್ ಇದೆ.
ಇವು ಇದಕ್ಕೆ
ಮೋಸ್ಟ್ಲಿ ಇನ್ನೊಂದು ಕವರ್ ನೀವು ಎಲ್ಲದಕ್ಕೂ ಹಿಂಗೆ ಬರುತ್ತೆ, ಇದಕ್ಕೂ ಹಂಗೆ ಇರುತ್ತೆ. ಇದು ನೋಡಿ, ಇದು ಬಿಳಿಡಲ್ಲಿದೆ. ಇದು
ಅಲ್ಲಪ್ಪಾಜಿ, ಒಂದೊಂದು ಕಡೆ ಒಬ್ಬೊಬ್ರದ್ದು ಒಂದೊಂದು ಟೀಮು. ಅಂದರೆ ವೈಟ್ ಒಬ್ರದ್ದು.
ಒಬ್ರೊಬ್ರದ್ದು ಅಮ್ಮ ಹಿಂಗಿದೆ, ಇಲ್ಲಿಗೆ ಇಟ್ಬೇಕು.
ಹ್ಞೂ ಹ್ಞೂ ಇದ್ರ ಮೇಲೆ ಇಟ್ಕೊಂಡು, ಇಲ್ಲಿ ಯಾವ್ಯಾವ ಥರ ಇದ್ದಾವೆ ಇದ್ರ ಮೇಲೆ ಇಟ್ಕೊಂಡು.
ಈ ಕೆಂಪು, ಇದು ಕದ್ರೊಂದು ಐತೆ, ಬ್ಲಾಕ್ ಬ್ಲಾಕ್.
ಈ ಅದನ್ನು ಓಪನ್ ಮಾಡು. ಅದೇನೋ ಕೊಟ್ಟಾರ ಕೊಡು, ಕಾರ್ಡು ಕಾರ್ಡ್.
ಗಿಲಿ ಗಿಲಿ ಅಂತ ನೋಡ ಅಮ್ಮ, ಗಿಲಿ ಗಿಲಿ ಅಂತ ನೋಡಮ್ಮ, ಗಿಲಿ ಗಿಲಿ ನೋಡಿ.
ಹ್ಞೂ, five stars rating on your order delivery and win a chance of cash back five to hundred in your account, please send. ಇದನ್ನೆಲ್ಲ ನಾವು ಮಾಡಲ್ಲ, ಸುಮ್ಮನೆ.
ಇವನ್ನೆಲ್ಲ ನಾವು ಮಾಡೋಕ್ಕೆ
ಹ್ಞೂ
ಫಸ್ಟ್ ಇವತ್ತದ
ಇದು ಹೆಂಗೆ ಹೇಳಿ ಆಡೋದು ಗೊತ್ತೈತಾ ನಿನಗೆ?
ಹ್ಞೂ ಹ್ಞೂ
ಈ ಥರ ಕೋಲುಕ್ಸ್ ಈ ಥರ ಹಾಕದ, ತ್ರೀ ಬಂತ ಇಲ್ಲಿ ಇಟ್ಕೊಂಡಿರ್ತೀವ ಕಾಯಿಗಳು, ಅವನು ಕಳ್ಸೋದು. ಇಲ್ಲ ನೋಡು, ಅದನ್ನು ಕೊಡು, ಒಂದು ತೋರಿಸ್ತೀನಿ. ರೆಡ್ ಕಲರ್ ಒಂದು, ಒಂದೇ ಒಂದು ಕೊಡು ರೆಡ್. ತಡಿ ಕೊಡು, ಇನ್ನೊಂದು ಕೊಡು ಗ್ರೀನ್. ಗ್ರೀನ್ ಕೊಡು, ಅಲ್ಲೈತೆ ನೋಡು ಆ ಕಡೆ ಗ್ರೀನ್ ಅದು.
ಇದು ಟೋಪಿ ತಡೆ ಇದ್ದಾವೆ.
ಹ್ಞೂ ಇದು ನೋಡು, ನಂದೊಂದು ಇನ್ನೊಂದು ಟೀಮ್ ಇರುತ್ತಾ, ನಾನೊಂದು ಸರಿ ಹಾಕ್ನಾ?
ಹಾಂ,
ಎಷ್ಟು ಬಿತ್ತಿಲ್ಲಿ? Five, one two three four ಫೈವಾ? Five ಇಡ್ಬೇಕು, one two three four five, ಸರಿನಾ? ಇವಾಗ ನೀನು ಆಡು, ಹಿಂಗೆ ಹಿಂಗಂದು ಹಾಕು ಹೇಳ್ತೀನಿ. ಇಲ್ಲ ಹಾಕು ಹಿಂಗೆ ಹಿಂಗಂದು. <laughs> ಒನ್ ನಿಂದು, ಇಷ್ಟೇ ನಿಂದು ಒಂದಕ್ಕೆ, ಸರಿನಾ? ಇಷ್ಟೇ ಒನ್ನಿಗೆ ಇಡ್ಬೇಕು, ಮತ್ತು ನಾನು ಆಡ್ಬೇಕು ಅವಾಗ ನೆಕ್ಸ್ಟು. ಈ ಥರ ತ್ರೀ, ಒನ್ ಟೂ ತ್ರೀ. ಇವಾಗ ನೀನು ಹಾಕು. ಹಂಗೆಲ್ಲ ಹಿಡ್ಕೊಂಡು ಹಾಕಂಗಿಲ್ಲ, ಹಿಂಗಂದು ಹಾಕ್ಬೇಕು. ಸಿಕ್ಸ್ ಎಣ್ಸ್ಕೊಂಡು ಇಡಿ ಇಲ್ಲಿಂದ, one two three four five six ಇಲ್ಲಿಗೆ.
one two
ಓಹೋ ಇಲ್ಲ, ಆಲ್ರೆಡಿ ಇಲ್ಲಿ ಇಟ್ಟಿದ್ದೆಲ್ಲಪ್ಪ, ಇಲ್ಲಿಂದ ಒನ್ ಎಣಿಸ್ಬೇಕು. One two three four five six, ಈ ಥರ ಇದು ಆಡೋದು ಗೊತ್ತಾತಾ?
one two three four five six six
ಹೆಂಗೈತೆ ಹೇಳು, ನಿನಗೆ ಖುಷಿ ಆತಾ?
ಖುಷಿ ಆಯ್ತಾ ಮೇಡಮ್?
ಕೇಳ್ತಿದ್ದೆಲ್ಲ.
ಇದನ್ನ ಹಾಕ್ತೀವಿ ಇವಾಗ. ಇವಾಗ
ಅದೇನೋ ನನಗೂ ಬರಲ್ಲ, ಕಲಿಬೇಕು ಅದನ್ನು. ಇವನ್ ಇವನ್ನೆಲ್ಲ ಸಪ್ರೇಟ್ ಇಡು, ಎಷ್ಟಿದೆ ನೋಡು, ಕವರಿಗೆ ಹಾಕು ಕರೆಕ್ಟಾಗಿ.
ನೋಡು, ಆಟ ನಂದಿತ್ತಲ್ಲಮ್ಮ.
ಆಡೋಣ ಈಗ, ಅದ್ರ ಚೆಸ್ಸಿನ ತೆಗ್ದಿಡು, ಇವನ್ ತೆಗ್ದಿಡು.
ಎಷ್ಟನವ
ಹ್ಞೂ ಇವನ್ ತೆಗ್ದಿಡು. ಇವಾಗ ಏನು ಮುಗೀತಾ? ಇಷ್ಟ ಆತಾ?
ಇಷ್ಟ ಆಯಿತು.
ಹಾಂ, ದಿನ ಇನ್ಮೇಲೆ ಹೊರಗೇನು ಹೋಗಲ್ಲಲ್ಲ ಆಟ ಆಡೋಕ್ಕೆ.
ಇವಾಗ ಇವೆರಡ ಕಳ್ದೊಳಗೆ ಮಾತು
ಕ ಅದು ಹೆಂಗೆ ಕಳೆದೋಗ್ತವೆ?
ಬೇಜಾರಾಗ ಅಷ್ಟೇ ಹೊರಗೆ ಹೋಗಾಡ್ಕಂತಿ.
ವೀಡಿಯೋಗೆ ಏನು ಹೇಳ್ತೀಯ ಹೇಳಿ? ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ, ಯೂಟ್ಯೂಬಿಗೆ ಹಾಕೋಣ? ಹಾಂ ಹಾಂ ಏನು ಹೇಳ್ತೀಯ ಹೇಳು ಮತ್ತೆ? ಸಬ್ಸ್ಕ್ರೈಬ್ ಮಾಡ್ಕೇಳ್ರಿ ಅಂತ ಹೇಳು. ಹಾಂ ಅಮ್ಮು ಹೇಳಮ್ಮು,
ಹ್ಞೂ ಅದಂತಿ ಇದಾಗ ಹಾಕಿರ್ಬೇಕು ನಮ್ಗೆ ಚೆನ್ನಾಗಿ.
ಬೇಗ ಹೇಳು, ವೀಡಿಯೋ ಭಾಳ ಆಗ್ತತೆ.
Hi everyone, please check my channel,
Please subscribe my channel ಅಂತೆ. Please subscribe my channel, subs subscribe.
please sub a channel ಆಯಿತಾ?
ಹ್ಞೂ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಮುಗೀತಾ?
ಅವೆಲ್ಲ.
ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇನ್ನೂರ ಎಷ್ಟಿದು ಮೀಶೋದಲ್ಲಿ ತೊಗೊಂಡಿರೋದು ಇನ್ನೂರ ಇಪ್ಪತ್ತ ಏಳು ರೂಪಾಯಿ. ನೋಡಿ ಈ ಕಡೆನೂ ಎರಡರಲ್ಲೂ ಲೂಡೋ ಕೊಟ್ಟಿದ್ದಾರೆ, ಮತ್ತು ಹಾವು ಏಣಿ ಆಟ ಒಂದರಲ್ಲಿ, ಚೆಸ್ ಒಂದರಲ್ಲಿ. ಅಂದರೆ ಈ ಇದೆರಡು ಗೇಮ್ ಯಾರ ಎರಡು ಒಂದೇ ಸರಿ ಇದೆರಡು ಗೇಮ್ ಆಡಬೇಕು ಅಂದರೆ ಎರಡನ್ನೂ ತೊಗೊಂಡು ಆಡ್ಬೋದು. ಬೇರೆ ಬೇರೆ ಎರಡು ಇಬ್ಬಿಬ್ಬರು ನಾಲ್ಕು ಜನ ಟೀಮ್ ಮಾಡಿಕೊಂಡು ಇವನ್ನ ಆಡ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇನ್ನೂರ ಇಪ್ಪತ್ತೇಳು ರೂಪಾಯಿಗೆ ಆರಾಮ್ಸೆ ತೊಗೋಬೋದು. ಮೀಶೋದಲ್ಲಿ ಆರ್ಡರ್ ಮಾಡಿ ಫೈವ್ ಡೇಸ್ ಆಯಿತು ಅನಿಸುತ್ತೆ. ಇವತ್ತು ಬಂದಿದೆ.
ನೋಡಿ, ಇಷ್ಟ ಆದರೆ ನೀವು ಆರ್ಡ್ರ್ ಮಾಡಿ ತೊಗೊಳ್ಬೋದು. ಅದೇ ಈ ಪ್ಲಾಸ್ಟರ್ ಬಿಟ್ಟರೆ ಸ್ವಲ್ಪ ಕಷ್ಟ. ನಾವು ಇನ್ನೊಂದು ಕೋಟು ಪ್ಲಾಸ್ಟರ್ ಏನಾದರೂ ಹಾಕ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. Thank you so much. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ, please subscribe my channel.